ಆತ್ಮಸಾಕ್ಷಿಯ ಮತವನ್ನ ಮಾಡಿ ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ತೀನಿ. ಈಗ ನಾನು ನಿಮ್ಮಿಂದ ಕೇಳಿದೆ, ಈಗ ಅದ್ಯಾರೋ 23 ಜನ ಹೋಗ್ಬಿಟ್ಟವ್ರೆ, ಅದ್ಯಾರೋ 16 ಜನ ಹೋಗೋರೆ, ಎಲ್ಲರೂ ಸಹ ಹೋಗಿದ್ದಾರೆ. ಸಹಕಾರಿಗಳು ಅವ್ರವ್ರ ಜೊತೆ ಎಲ್ಲೆಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನಾನು ಸಹ ಗಮನಿಸ್ತಾ ಇದ್ದೀನಿ. ಅದು ಎಲ್ಲೋ ಒಂದು ಕಡೆ ನಾವು ಮಾಡಿರ್ತಕ್ಕಂಥ ಕೆಲಸ ನಮ್ಮನ್ನು ಕೈ ಹಿಡಿಯುತ್ತೆ. ನಮ್ಮ ಸಹಕಾರಿಗಳು ಅಲ್ಲಿ ಹೋಗಿರ್ತಕ್ಕಂಥ ಸಹಕಾರಿಗಳಿಗೂ ಸಹ ನಾನು ಮನವಿಯನ್ನು ನಾನು ಈ ನಿಮ್ಮ ಮಾಧ್ಯಮದ ಮುಖಾಂತರ ಮಾಡ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ ಸಹ ಯಾರಿಗೂ ಮಾತಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಯಾರನ್ನೂ ಮುಟ್ಲಿಕ್ಕೆ ಮಾತಾಡ್ಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಈ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಮನವಿಯನ್ನು ಮಾಡ್ತೀನಿ. ಸೂಕ್ತವಾದಂಥವರು ನಿಮ್ಮ ಮನಸ್ಸಿಗೆ ಯಾರು ನಿಮ್ಮ ಸೇವೆಯನ್ನು ಸಲ್ಲಿಸ್ತಾರೆ, ಬ್ಯಾಂಕನ್ನು ಉಳಿಸ್ತಾರೆ, ನನ್ನನ್ನೇ ಅಂತಲ್ಲ, ನೀವೆಲ್ಲರನ್ನ ಗಮನಿಸಿ ಸೂಕ್ತವಾದಂಥವ್ರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ತೇನೆ. ಸಹಕಾರಿ ಕ್ಷೇತ್ರದಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತಕ್ಕಂಥದ್ದು ನಮ್ಗೆ ಯಾರಿಗೂ ಸಹ ಗೊತ್ತಿಲ್ಲ. ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಯ್ತಾ ಇರೋದು, ಫ್ಲೈಟಲ್ಲಿ ಕಳ್ಸೋರೆ, ನನಗೆ ಗೊತ್ತಿಲ್ಲ ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಸಹಕಾರಿ ಸಂಸ್ಥೆಯ ಚುನಾವಣೆಗಳು ಪಾರದರ್ಶಕವಾಗಿ ನಡಿಬೇಕು ಅಂತಕ್ಕಂಥದ್ದಷ್ಟೇ ನಮ್ಮ ಉದ್ದೇಶ. ಆಸೆಗಳು ಓಡ್ಬೋದು, ಆಮಿಷಗಳು ಓಡ್ಬೋದು, ಆದರೆ ನಮ್ಮ ಎರಡೂ ಜಿಲ್ಲೆಯ ಸಹಕಾರಿಗಳಿಗೆ ಎಲ್ಲೋ ಒಂದು ಕಡೆ ನಮಗೆ ವಿಶ್ವಾಸ ಇದೆ ನಮ್ಮ ಸಹಕಾರಿಗಳ ಮೇಲೆ. ನಾನು ಯಾವಾಗಲೂ ಸಹ ಹೇಳ್ತಾ ಇರ್ತೀನಿ, ರಾಜಕಾರಣ ಸಹಕಾರ ಕ್ಷೇತ್ರವನ್ನು ಪ್ರವೇಶ ಮಾಡಬಾರ್ದು. ಪಕ್ಷಾತೀತವಾಗಿ ಜಾತ್ಯತೀತವಾಗಿರ್ತಕ್ಕಂಥ ಕ್ಷೇತ್ರ ಸಹಕಾರಿ ಕ್ಷೇತ್ರ. ಇದರಲ್ಲಿ ಸೇವೆಯನ್ನು.